ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಸುಜಾತ. ಇವಾಗ ಬೆಳಗ್ಗೆ ಟೈಮು ಒಂಬತ್ತು ಗಂಟೆ ಆಗೈತಿ. ಇದೇನಪ್ಪ ಅಕ್ಕ ಮಾಸೂರಲ್ಲಿ ಇದ್ಲು, ಇಲ್ಲೇ ಅವರು ವಿಡಿಯೋ ಮಾಡಿದ್ಲು ಅನ್ಬೋದು. ಮಾಸೂರಿಂದ ನಾನು ನಮ್ಮ ಊರಿಗೆ ಬಂದೀನಿ. ಇವಾಗ ನಾವು ಮಂದೇವ್ರಿಗೆ ಹೊಂಟಿದ್ವಿ. ಹಾಗಾಗಿ ಪಟ್ ಪಟ್ಟನ ದೇವ್ರ ಪೂಜೆನೂ ಆಯಿತು, ದೇವ್ರ ಪೂಜೆನೂ ಆಯಿತು. ನಾವು ಕೂಡ ರೆಡಿ ಆಗಬೇಕು. ಶ್ರೇಯಾ, ಸಿಂಚು, ಲಕ್ಷ್ಮಿ, ಆಕಾಶ, ಅಮೃತ ಇವರೆಲ್ಲರೂ ರೆಡಿ ಆಗ್ಯಾರ, ಮಾಮನ ಮಕ್ಕಳು. ಬಟ್ ನಮ್ದು ಒಂದು ಸ್ವಲ್ಪ ತಡ ಆಯ್ತು. ನಮ್ಮ ತಡ ಆದ್ರೂ ಇನ್ನೂ ಆಟೋ ಮಾಡಿಸಿದ್ರು, ಆಟೋ ಅಣ್ಣನ ಇನ್ನೂ ಬಂದಿಲ್ಲ. ಹಾಗಾಗಿ ನಮ್ಮ ಮನೆಯವರು ಫೋನ್ ಹಚ್ಚಾಕುಂತಿದ್ರು ಅಣ್ಣರಿಗೆ, ಲಘು ಹಚ್ಚಿರಿ, ಟೈಮ್ ಆಕತಿ, ಮಳೆ ಮಾಡ, ಜಲ್ದಿ ಹೋಗಿ ಜಲ್ದಿ ಹಣಕಾಯಿ ಮಾಡ್ಸ್ಕೊಂಬರ್ತೇವೆ ಅಂತ ಹೇಳಿದೆ. ಹಾಗಾಗಿ ಅವರು ಫೋನ್ ಹಚ್ಚಿದ್ರಾತು ಅಂತ ಹೇಳಿ ಹಚ್ಕೊತ ಕುಂತಿದ್ರು. ಇನ್ನೇನು ಪಟ್ ಪಟ್ಟನ ಹೋಗಿ ಬರಬೇಕು. ಯಾಕೆ ಹೊಂಟೇವಪ್ಪ ಅಂತಂದ್ರೆ ಹಂಗೆ ನಾವು ವರ್ಷ ಹೋಗಿ ಹಣ್ಣುಕಾಯಿ ಮಾಡಿಸ್ತೇವೆ, ಮತ್ತು ಜಾತ್ರೆಗೆ ಹೋಕ್ಕವಿ, ಕಾರ್ತಿಕಕ್ಕೂ ಹೊಕ್ಕವಿ. ಹಾಗಾಗಿ ಮಾತಾಡ್ಕೊಂಡು ಹೋದ್ರಾತು ಅಂತ ಹೇಳಿ ಹೊಂಟೇವೆ ನೋಡ್ರಿ. ಆಟೋ ಅಣ್ಣನೂ ಬಂದಾರೆ. ಇವಾಗ ಬ್ಯಾಡ್ಗಿಯಾಗ ಅದವಿ. ಬ್ಯಾಡ್ಗಿಯಾಗ ಯಾಕೆ ನಿಲ್ಸೇವಪ್ಪ ಅಂತಂದ್ರೆ ಒಂದು ಸ್ವಲ್ಪ ಹಣ್ಣು ಕಾಯಿ ತಗೋಬೇಕಿತ್ತು ಮತ್ತು ಮಾಲಿ ತಗೋಬೇಕಿತ್ತು ದೇವರಿಗೆ. ಅದಕ್ಕೋಸ್ಕರ ಆಟೋ ನಿಲ್ಸಿದ್ರು. ಮಾಮಾರು ಹೋಗ್ಯಾರ ತರಾಕ. ಇವರು ಎಷ್ಟು ಚೆನ್ನಾಗಿ ಆಟ ಆಡಾಕುಂತಾರೆ ನೋಡ್ರಿ. ಶ್ರೇಯಾ, ಸಿಂಚು, ಋತ್ವಿಕಾ ಮೂರು ಮಂದಿನೂ ಆಟ ಆಡಾಕುಂತಿದ್ರು.
ಅಲ್ಲಿ ಹೋಗ್ಯಾರ ಕೆಳಗ. ಬಾಟೆ ಹೋಗಲ್ಲ ಅಲ್ಲಿ ಒಳಗ. ಟ್ರಾಫಿಕ್ ಅಲ್ಲ ಸೋಮವಾರ.
ಇಲ್ಲೇ ಅಮೃತ ಕುಂತಾಳ, ಇಲ್ಲೇ ದೊಡ್ಡಮ್ಮ ಕುಂತತಿ. ಇದು ಲಕ್ಕ ಶಮ, ಋತ್ವಿಕ, ಮಮ್ಮಿ, ಸಿಂಚಿ.
ನಮ್ ಶ್ರೇಯು ಎರಡ್ ಸರಿ ಹಾಕಿದ್ರು ಬರ್ಲಿಲ್ಲ ನೋಡಿ. ಐದ್ ರೂಪಾಯಿ ನೋಡುವ.
ಇಲ್ಲ ಇಲ್ಲ.
ಐ ನಾ ಕೊಡ್ತಾನೆ ನಿನಗೆಲ್ಲೇ.
ಅಲ್ಲ, ಕೊಡ್ತಾನೆ ನಾನು. ನನ್ನ ಕಡೆ ಹತ್ತು ರೂಪಾಯಿ ಐತಲ್ಲ.
ಐತ್ ನೋಡಿ.
ಹೋಗ್ಬರ್ನ ಮಮ್ಮಿ.
ಯಾರನ್ನ ಯಾರನ್ನ ಬೇಡ, ನೀವು ಒಬ್ಬಕ್ಕೆ ಹೋಗಿದ್ ಹೋಗು. ನೀವು ಹುಡ್ರನ್ ಕರ್ಕೊಂಡು ಹೋಗಂಗಿಲ್ಲ, ಯಾರು ಬೇಡ.
ಅದ್ರಾಗ ಅಲ್ಲೇ ಇಸ್ಕೊಂಬಂದಿ.
ನಮ್ಮ ಮಂದಿಯವರು ಎಲ್ಲಪ್ಪ ಅಂತಂದ್ರೆ ಉಕ್ಕುಂದ ಬಸವಣ್ಣ ನೋಡ್ರಿ. ಬ್ಯಾಡಗಿ ಬಿಸ್ನಳ್ಳಿಗೆ ಹೋಗಿ ನಾವು ನಮ್ಮ ಮಂದಿಯವ್ರಿಗೆ ಹೋಗ್ಬೇಕು. ಹಾಗಾಗಿ ಇವಾಗೇನೋ ಉಕ್ಕುಂದ ಬಸವಣ್ಣಗೆ ಬಂದಿದ್ವಿ. ಬಂದು ಹಣ್ಣುಕಾಯಿ ಮಾಡಿಸ್ಕೊಂಡು ಒಂದು ಸ್ವಲ್ಪ ಹೊತ್ತ ಕುಂತು ಹೋದ್ರಾತು ಅಂತ ಹೇಳಿ ಕೂತ್ಕೊಂಡಿದ್ವಿ. ಹಂಗೆ ಪ್ರಸಾದನೂ ಇತ್ತು ರೀ. ಸೋಮವಾರ ದಿವಸನ ಹೋಗಿದ್ವಲ್ಲ, ಸೋಮವಾರಕ್ಕೊಮ್ಮೆ ಪ್ರಸಾದ ಇರ್ತೈತಿ. ಹಂಗಾಗಿ ಪ್ರಸಾದ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟೊತ್ತಿಗೆ ಸಾಯಂಕಾಲ ಆರು ಗಂಟೆ ಆಗಿತ್ತು. ಆರು ಗಂಟೆ ಆದಮೇಲೆ ನಮ್ಮ ಶ್ರೇಯಾ ಮತ್ತು ಅವ್ರ ಅಪ್ಪಾಜಿ, ಆಕಾಶ ಎಲ್ಲ ಹುಡುಗರೆಲ್ಲ ಸೇರಿ ಪಟಾಕಿ ಹಚ್ಚಾಕಂತಿದ್ರು ನೋಡ್ರಿ.
ಒಂದೊಂದ್ ಚಡ್ಡ ಪಡ್ಡ ಅಂತಿರ್ತಾವ ಅವು.
ಅವ್ರಿಗೇನೋ ಒಂದು ಖುಷಿ ಅಂದ್ರೆ ನಾನು ಊರಿಂದ ಒಂದು ಸ್ವಲ್ಪ ಪಟಾಕಿ ತಂದಿದ್ದೆ. ಶ್ರೇಯಾಗೆ ಭಾಳ ಇಷ್ಟ ಚಕ್ರ ಮತ್ತು ಪಟಾಕಿ. ನನಗೆ ಭಯ ಆಗ್ತತಿ, ಬ್ಯಾಡವ್ವ ಸುಟ್ಕಂಡು ಅಂತ ಹೇಳಿಬಿಟ್ಟು. ಹಂಗಾಗಿ ಅವರಮ್ಮ ಮತ್ತು ಅವರ ಅಪ್ಪಾಜಿ ಇಬ್ಬರು ಸೇರಿ ಹಚ್ಚಾಕ ಕುಂತಿದ್ರು. ಈಕೇನೋ ಹೋಗ್ಲಿಲ್ಲ, ಈಕಿ ಹೆದರ್ತಾಳ. ಈಕೆಗೆ ಪಟಾಕಿ ಅಂದ್ರೆ ಭಾಳ ಇಷ್ಟ, ಬಟ್ ಹಚ್ಚಾಕ ಹೆದರ್ತಾಳೆ. ನಮ್ಮ ಸಿಂಚು ಹೆದರಿ ಒಳಗೆ ಬಂದು ಕುಂತಾಳ. ದೇವ್ರ ದರ್ಶನ ಏನೋ ಮಾಡಿಕೊಂಡು ಬಂದ್ವಿ, ಚೆನ್ನಾಗಾಯಿತು. ನನಗಂತೂ ಗುಡಿ ಒಳಗೆ ಕುತ್ಕೋಬೇಕು ಇನ್ನೂ ಸ್ವಲ್ಪ ಹೊತ್ತು ಅನ್ನಿಸ್ತು, ಬಟ್ ಮಳೆ ಮಾಡಿ ಭಾಳ ಆಗಿತ್ತು. ಹಾಗಾಗಿ ಪಟನ ಊರಿಗೆ ಊರು ಸೇರಿದ್ರಾತಂತ ಹೇಳಿ ಬಂದ್ವಿ. ಮತ್ತು ಮನೆ ಒಳಗೆ ಒಂದು ಸ್ವಲ್ಪ ಪೂಜೆ ಮಾಡೋದಿತ್ತಲ್ಲ, ಹಾಗಾಗಿ ಎಲ್ಲ ರೆಡಿ ಮಾಡ್ಬೇಕಿತ್ತು ದೇವ್ರನ್ನ ಬಂದು. ಅದಕ್ಕೋಸ್ಕರ ಮನೆಗೆ ಬಂದು ಮತ್ತು ಪೂಜೆ ಪೂಜೆ ಬೆಳಗ್ಗೆನ ಮಾಡಿ ಹೋಗಿದ್ದೆ. ನಾವು ಅಷ್ಟಮಿ ಮಾಡ್ತೇವೆ, ಹಾಗಾಗಿ ಅದಕ್ಕೆಲ್ಲ ರೆಡಿ ಮಾಡ್ಬೇಕಿತ್ತು. ಮತ್ತು ಅಡ್ಗೆ ಕೂಡ ಮಾಡ್ಬೇಕಿತ್ತಲ್ಲ, ಹಾಗಾಗಿ ಟೈಮು ಭಾಳ ಇಲ್ಲ ಅಂತ ಹೇಳಿ ಮತ್ತು ಜಾತ್ರೆನೂ ಬಂದೇ ಬರ್ತವೆ, ಈ ಕಾರ್ತಿಕಕ್ಕೂ ಬಂದೇ ಬರ್ತವೆ ಅಂತ ಹೇಳಿಬಿಟ್ಟು ದೇವ್ರ ದರ್ಶನ ಮಾಡಿ ಪ್ರಸಾದ ಇಟ್ಟಿದ್ರು. ಪ್ರಸಾದ ಊಟ ಮಾಡಿ ಮನೆಗೆ ಬಂದ್ವಿ. ದೇವಸ್ಥಾನಕ್ಕೆ ಹೋಗಿ ಬಂದು ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಳೋದು ಭಾಳ ಲೇಟ್ ಆಯ್ತು. ಏಳು ಎಂಟು ಗಂಟೆ ಆಯ್ತು ನೋಡಿರಿ ಪೂಜೆ ಆಗೋದು. ಪೂಜೆನ ಚೆನ್ನಾಗಾಯಿತು, ಊಟನೂ ಎಲ್ಲ ಮುಗೀತು. ಮಕ್ಕಳು ಕೂಡ ಇಬ್ಬರು ಮಕ್ಕಂಡಾರ. ಹಾಗೆ ಇವತ್ತಿನ ವೀಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಹೊಸದಾಗಿ ಯಾರೆಲ್ಲ Vlog with Haripriya channel ನೋಡ್ತೀರಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಪೂರ್ತಿಯಾಗಿ ನೋಡಿ.